ಫ್ರೆಂಡ್ಸ್, ಇವತ್ತು ಹರಿಹರಿಗೆ ಬಂದೆ ನೋಡ್ರಿ. ಸ್ಟಾರ್ಟಿಂಗ್ ಮರಿಂದ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಆಂಧ್ರನ ಒಬ್ರು ಸಬ್ಸ್ಕ್ರೈಬರ್ ಬಂದಿರ್ತಾರ್ರಿ, ಅವ್ರು ಭಾಳ ಚೆನ್ನಾಗಂದ್ರೆ ನಮ್ಮ ಚಾನಲ್ ಬಗ್ಗೆ ಚಾನಲ್ ಹೇಳ್ರಿ.
ಹಾಂ, ನಮಸ್ಕಾರ ಅಣ್ಣ. ಈ ಮರಿ ತಗೋ ಬಂದೀವ್ರಿ ನಾವು. ಸಣ್ಣದೊಂದು ಸಾಕಾಗ ನಾವು ಆಂಧ್ರಲಿದ್ದ ಬಂದೀವಿ ರೀ. ಇದು ಮಂತ್ರಾಲಯದಿಂದ. ಅದು ನಿಮ್ಮದು ಚಾನಲ್ ನೋಡ್ತೀವ್ರಿ ನಾವು ಹೊಲ್ದಾಗ ನೀರು ಕಟ್ಕಂತ.
ಯೂಟ್ಯೂಬ್
ಆ ಟೈಮಲ್ಲಿದ್ರೆ ಕಿಸೆಗೆ ಹಾಕೊಂಡು ನಿಮ್ದು ಅದು ಮಾತಾಡೋದಕ್ಕೆ ಕೇಳ್ತೀವ್ರಿ ನಾವೆಲ್ಲ. ಅಂದ್ರೆ ಎಷ್ಟು ಬೇಸು ಸೌಂಡ್ ವೇಂಡ್ ಎಷ್ಟು ಬೇಸ್ ಹೇಳ್ತೀವಿ. ಇದು ಮರಿ ಬಗ್ಗೆ ಇದು ಬೇಸ್ ಐತೆ, ಅದು ಬೇಸ್ ಐತೆ, ಇದಕ್ಕೆ ಇಂಜೆಕ್ಷನ್ ಮಾಡ್ಕರ್ರಿ, ಇದು ಹಿಂಗೆ ಮಾಡ್ಕರ್ರಿ ಅಂತ ಒಳ್ಳೆ ಚಲೋ ಚಲೋ ಸೊಲ್ಯೂಷನ್ ಕೊಡ್ತೀವಿ. ಅದು ನೋಡಿ ನಾವೆಲ್ಲ ಟಮ್ಟಾಗಿ ಇಲ್ಲಿ ಬರ್ತೀವಿ ನೋಡಿ ಇಷ್ಟು ದೂರ.
ಆಂಧ್ರನ ಅಲ್ಲಿಂದ ಬಂದಿರಿ. ಒಟ್ಟು ನಾ ಮಾಡೋದು ವಿಡಿಯೋ ನಿಮಗೆ ಚೆನ್ನಾಗಿ ಆಗ್ತಿದೆ ಅಂತ ಹೇಳತ್ತೀರ.
ಹೌದೌದು ಹೌದೌದಣ್ಣ.
ಓಕೆ,
ಆಂಧ್ರ ಅವರು ಕನ್ನಡಲ್ಲ.
ಹಾಂ,
ಎಲ್ಲ ಆಂಧ್ರ ನಮ್ಮದ ನೋಡ್ರಿ ಸ್ಟಾರ್ಟಿಂಗ್ ಇವತ್ತು.
ಗೈಸ್ ನಮ್ಮ ಪಟ್.
ಓಕೆ, ಸ್ಟಾರ್ಟಿಂಗ್ ಮರಿನ ಸ್ಟಾರ್ಟ್ ಮಾಡೋದು. ಇನ್ನೂ ಮರಿ ಬಂದಿಲ್ಲ ನೋಡ್ರಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಬಂದೆ, ಇನ್ನೂ ಮರಿ ಈ ಇಳೆಯದಾವು. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಸ್ಟಾರ್ಟ್ ಆಗೋದು. ಏನು ರೇಟ್ ಇದಾವೆ ಎಲ್ಲ?
ಅಣ್ಣ, ಅವು 10,000, 11,000.
12.5 ಬರೀ ಮಾರ ಅಂತೀರಿ, 10-11 ಸಾವಿರ ಅಂತೀವಿ ವ್ಯಾಪಾರ.
ಹಾಂ, ಮಾರ್ತ ಮರಿ ಇದ್ದಂಗೆ ಹೇಳ್ತಾನೆ ಅಣ್ಣ ನನಗೆ.
ಮತ್ತೆ ಎಷ್ಟಿಂದ ಎಷ್ಟು ಮಟ್ಟ ಇದಾವೆ ಅವು ಹೇಳ?
10,000ದಿಂದ ಸ್ಟಾರ್ಟ್ ನಮ್ಮ ಅಂತೇಳಿ 15,000 ಮಟನ.
10,000ದಿಂದ 15,000 ಹಂಗೆ ಹೇಳ. 10,000ದಿಂದ 15,000 ಮಟ್ಟ ಅದಾವ.
10ರಿಂದ 15 ಮಟ್ಟ.
ಯಾಕಂದ್ರೆ ಭಾಳ ಜನ ಯೂಟ್ಯೂಬ್ ನೋಡ್ತಾ ಕನ್ಫ್ಯೂಸ್ ಆಗ್ತಾರೆ. 10,000 ಅಂದ್ರೆ ಇಲ್ಲಿ ಬಂದ್ಮೇಲೆ ಮತ್ತೆ ರೇಟ್ ಅವ್ರು ಹೇಳೋದೊಂದು ಇದು ಅಂತಾರ, ಈ ಕನ್ಫ್ಯೂಷನ್ ಕ್ಲಿಯರ್ ಆಗ್ಬಿಡುತ್ತೆ ಅವ್ರಿಗೆ. ಎಷ್ಟಿಂದ ಎಲ್ಲಿ ಮಟ್ಟ ಅದಾವ ಅಂತ.
10,000ದಿಂದ 15,000 ಮಟ್ಟ.
15,000 ಮಟ್ಟ ಅದಾವ ನೋಡಿ. ಎಲ್ಲ ದೊಡ್ಡ ಸೈಜ್ ಇದಾವು ಮರಿ. ಲೈವ್ ವೇಟೇ ಒಂದು 25 ಹಿಂಗದ ನೋಡ್ರಿ ಲೈವ್ ವೇಟ್. ನೋಡ್ರಿ ಹಣಿ ಚಿಕ್ಕಿ ಹೆಂಗೈತಿ, ಹಣಿ ಚಿಕ್ಕಿ ನೋಡ್ರಿ. ಇದು ನೋಡ್ರಿ ಮಚ್ಚ, पूरे बड़े साइज के बच्चे हैं, 10,000 से 15,000 तक एक बच्चा था. वो पूरे बड़े साइज, हाइट साइज हाइट लंगर में बड़े साइज के बच्चे हैं। लाइव वेट देखेंगे 25 26 किलो ऐसा है, 25 तो है लाइव वेट। ಎಲ್ಲ ದೊಡ್ಡ ಸೈಜ್ ನೋಡ್ರಿ. ಲೈವ್ ವೇಟ್ ನೋಡ್ರಿ ಒಂದು 25 kg ಮಟ್ಟ ಇದಾವೆ ಲೈವ್ ವೇಟ್. ಅಲ್ಲೊಂದು ಮರಿ ಚೆನ್ನಾಗಿದೆ ನೋಡ್ರಿ, ಅಲ್ಲೊಂದು ಚೆನ್ನಾಗಿ. ಇಲ್ಲೊಂದು ಸ್ವಲ್ಪ ಮರಿ ವ್ಯಾಪಾರ ಆದ ನೋಡ್ರಿ. ಇಲ್ಲಿ ಒಳ ಹಾಕೋಣ ಸ್ವಲ್ಪ. ಸರಿ ಅಣ್ಣ, ಇಲ್ಲಿ ಎಷ್ಟು ತೊಂದ್ರಿ ಅಣ್ಣ?
ಏಳದವಣ.
ಹೆಂಗೆ ತೊಂದ್ರಿ?
ಇನ್ನು ಮುಗ್ದ್ರು ಅಣ್ಣ, ಹರ್ಸ್ಕೊಂಡವಿ.
ಮುಗ್ದಿಲ್ಲ. ಹೌದು, ಏನು ವ್ಯಾಪಾರ ಏನಂದ್ರ ಅವರು?
ಇನ್ನು ಕೇಳಿಲ್ಲ, ಕೇಳ್ಬೇಕು.
ಯಾವ್ರಿ?
ನಮ್ದು ಗುಂಡ್ಗತಿ.
ಗುಂಡುಗತ್ತಿ ಎಲ್ಲಿ ಬರ್ತದೆ ಅಣ್ಣ ಇದು?
ತೆಲಿಗೆ ಆ ಕಡೆ.
ಹಾಂ ಹಾಂ, ತೆಲಗಿ.
ಹ್ಞೂ.
ಹೌದು. ಹ್ಞೂ, ತೆಲಗಿ ಎಲ್ಲಿದಾರಲ್ಲ ಯಜಮಾನ್ರು.
ಇಲ್ಲ.
ಹಿಡ್ಕ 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 ಹಿಡ್ಕ.
8.5 ಅವರು 6.5 ಕೇಳ್ತಾರೆ. ಮಂಜಣ್ಣ ಬೆಳೆ ಎಷ್ಟಿದೆ?
ಹೇಳ 13,000 ಹೇಳ.
13,000 ರೂಪಾಯಿ ಮರಿ ಚೆನ್ನಾಗಿದೆ ನೋಡೋದು. 13,000. ಏನು ರೇಟ್ ಇದಾವ?
बड़े बच्चों के पकड़ना था ना, खाली जवड़े बच्चे पकड़ो।
ಹಾಂ,
8 8 9 9 2
8 8.5 9
दादा बड़े बच्चे पकड़ा,
8 8.5 9,000 ರೂಪಾಯಿ.
लो हमारे हीरो को जरा पकड़े, मारा मारा माते रहता है नहीं पकड़।
ಬಾಯ್ ಬಾಯ್ ಬಾಯ್.
ಡೈಲಿ ಡೈಲಿ ಮಿಲ್ತಿ ಇರ್ತೀವಿ ಮಂಜೆ.
ಡೈಲಿ ಮಿಲ್ತು ನನಗೆ.
दा करूर का कब होता सो बाजार, कಳ್ಳूर की कಳ್ಳूर
ಕಳ್ಳೂರ್ ಕಾ ಚಶ್ಮಾ ಅದ.
क्या इसका नंबर ले तो दादा नंबर बोलते रहा नंबर।
ಬಾದ್ ಮೇ ವಿಡಿಯೋ ಕರ್ಕೊ. ನಂಬರ್ ಕೊಟ್ರೆ ಆ ಊರ್ದ ಪೇಟೆ ಯಾವ ದಿವಸ, ಆ ಊರ್ ಪೇಟೆ ಯಾವ ದಿವಸ, ಅದಕ್ಕೆ ಕೇಳಕ್ ತಲೆ ತಿನ್ನಕ ಫೋನ್ ಮಾಡ್ತಾರ. ನೀವು ಸಮಯ ಏನು ಹೇಳ್ತಿದೆ ರೇಟ್?
ಹೇಳ್ರಿ ಸೋರೆ 12:30 ಒಂದೊಂದ್ರಿ.
12.5 ಒಂದೊಂದು. ಓಕೆ. ಸಿದ್ದಣ್ಣನ ಮರಿ ಮುಗ್ದಾವ ನೋಡ್ರಿ ಇಲ್ಲಿ. ಹೆಂಗ್ ಮುಗ್ದವಣ ಸಿದ್ದಣ್ಣ?
15,000 ಕೇಳಕತ್ತಾರ ಜೋಡಿ.
15,000 ರೂಪಾಯಿ ಜೋಡಿ.
ಅಣ್ಣ 8,000 ಹೇಳಿದ್ 8.5. ಬಂದಾಗ ಕಣ್ ಮುಚ್ಕ ಹಿಂಗ ಅಲ್ಲ, ಬಂದಾಗ ಹಿಂಗ್ ಮುಚ್ಕ.
ಮರಿ ರೇಟ್ ಭಾಳ ದುಬಾರಿ ಇದಾವ, ಕೇಳತ್ತಿಲ್ಲ ನಾನು. ಜೋಳ ಮರಿ ರೇಟ್ ಏನಿದಾವಲ್ಲ ಭಾಳ ದುಬಾರಿ ಇದಾವ. ಏನ್ ರೇಟ್ ಇದಾವಣ್ಣ? 9.5 9.5. ಕೆಂದ್ ಮರಿ, ಕೆರಿ ಮರಿ ತೋರಿಸ್ತಲ್ಲ ನಿಮಗೆ.
ಮರಿ 13,000 ಅಂದ್ರೆ ಮರಿ ಕೊಡ್ತಾರ ಅವ್ರನ್ನ.
25,000 ರೂಪಾಯಿ ಕೇಳತ್ತಾರ ನೋಡ್ರಿ ಮರಿ ಎರಡು. 26,000 ಕಡಿಮೆ ಇಲ್ಲ ನೋಡ್ರಿ, ಮರಿ ಚೆನ್ನಾಗಿದಾವ.
ಎಷ್ಟಿಗೆ ತೊಗೊಂಡಿರಿ ಅಣ್ಣ ಇದು? ಎಷ್ಟಿಗೆ ತೊಗೊಂಡಿರಿ ಇದು? 50,000 ರೂಪಾಯಿಗೆ. ಯಾವೂರು? ಮಲ್ಲಾಪುರ. 50,000 ರೂಪಾಯಿ ತೊಗೊಂಡ ಶಿವಮೊಗ್ಗ.
ಏ 200 ಕಮ್ಮಿ ಐತಿ, 14,000ಕ್ಕೆ.
ನಾನು ಹಂಗೆ ವಿಡಿಯೋ ಮಾಡ್ಕೊಂಡು ಹೋದೆ ನೋಡ್ರಿ. ಮಂಜಣ್ಣ ಏನು ರೇಟ್ ಅದಾವಲ್ಲ?
16.5, 17.
16,500 17,000 ರೂಪಾಯಿ ಅದಾವ ನೋಡ್ರಿ. ಜೋಳ ಮರಿನೂ ಭಾಳ ದುಬಾರಿ ಅದಾವ ನೋಡ್ರಿ. ಇವು ಒಂದು ಲೆಕ್ಕಕ್ಕೆ ತಗೋಬೋದು. ಜೋಳ ಮರಿ ಏನಪ್ಪ ಅವೇ 14-13 ಸಾವಿರ ರೂಪಾಯಿ ಅದಾರ.
ಮಣ್ಣಾರು.
ಯಾವ ಅಣ್ಣ ಬೀರ ಎಷ್ಟೇ ಜೋಡಿ ಇದೆ? 32,000 ರೂಪಾಯಿ.
ಸಾಕಾವ್ ನೋಡ್ಲಿ.
ಎಷ್ಟಕ್ಕೆ ತೊಂದ್ರಿ ಮರಿ ಇದು? 13,000 ರೂಪಾಯಿಗೆ. ಯಾವ ಊರ್ರಿ? ಕಿತ್ತೂರು. ಕಿತ್ತೂರು ಪೇಟೆ ಅಲ್ಲೇ ಐತಲ್ಲ, ಅಲ್ಲಿಂದ ಇಲ್ಲಿ ಬಂದ್ರಲ್ಲ. ಹಾ, ಇಲ್ಲಿ ಬೇರೆ ಕಿತ್ತೂರ, ಬೇರೆ ಕಿತ್ತೂರು.
ಬರಬಾರ್ದು ಇಲ್ಲಿಗೆ.
53
ಯಾ ಕಿತ್ತೂರು ಬೇರೆ, ಈ ಕಿತ್ತೂರು ಬೇರೆ.
61 7 7
600.
ಎಷ್ಟಣ್ಣ ಇದು?
ಇದಣ್ಣ 18.5 ಹೇಳಿದಣ್ಣ.
18.5. ಚೆನ್ನಾಗಿ ನೋಡಿ ಮರಿ ಇದು, ಕೊಂಬ್ ಕಿತ್ತಿದೆ. 18.5. ಎಲ್ಲ ವ್ಯಾಪಾರ ಆಗಾಗಿಲ್ಲ.
8 9 ಅವತ್ತು ಬೀಳ್ತಲ್ಲ.
ಎಲ್ಲಿನೂ ಮರಿ ವ್ಯಾಪಾರ ಆಗದ ನೋಡ್ರಿ. ಇಲ್ಲಿನೂ ಏನ್ ರೇಟ್ ಇದಾವ ಇವೆಲ್ಲ?
19,000ದಂಗ ನಾವು ಸರ್.
19,000 ರೂಪಾಯಿ. ಚೆನ್ನಾಗಿದೆ ನೋಡ್ರಿ ಎಲ್ಲ ಮರಿ ಎಲ್ಲ ದೊಡ್ಡ ದೊಡ್ಡ ಇದಾವ. 40-45 kg live weight ಬರ್ತಾವ ನೋಡ್ರಿ. ಜಿಂದ ಜಿಂದ ತೂಕ 19.5. ರಾಕೇಶ್ ಏನ್ ರೇಟ್ ಇದಾವ?
18 19 ಬಂದು ಕೊಡೋದಣ್ಣ.
18-19 ಸಾವಿರ ರೂಪಾಯಿ ರಾಕೇಶ್ ಕಡೆ. ಈ ಕಡೆ ಹೋಗಿ ದೊಡ್ಡ ಟಗರ್ ತೋರ್ಸ್ಕೊಂತಾಳ್ರಿ ನಿಮಗೆ. ಮೊದ್ಲೇ ಇವ್ ನೋಡ್ಕೊಳ್ರಿ, ದೊಡ್ಡ ಟಗರ್ ತೋರ್ಸ.
ಹಳ್ಳ್ಯಾಗಲ್ಲಿ ಅವ್ರ.
ಏನ್ ರೇಟ್ ಇದಾವ್ರಿ ಜೋಡಿ? 45,000 ರೂಪಾಯಿ.
जरा फोन लगा तुम फोन दे
ನೈ ವಿಡಿಯೋ ಕರ್ ಜಾ, ವಿಡಿಯೋ ಕರ್ ಮೈ ನಕ್ಕು
2 मिनट कर आ पैसे फोन पे कराना बोले.
दूसरे का नंबर लेकर ಮಾದೇಶ್ ಅಣ್ಣ ಫೋನ್ ಕೊಡ್ರಿ ನಿನಗೆ.
कार्तिक का नंबर तो दे बा.
ಏ ಮಾದೇಶ್ ಅಣ್ಣ ಫೋನ್ ಕೊಡ್ರಿ, ಮಾಡ್ತಾನ ಫೋನ್ ಮಾಡ್ತೀನಿ.
कार्तिक का नंबर दे बा.
ವಿಡಿಯೋ ಕರ್ ಮೈ.
कार्तिक का नंबर बोल बा. इमरान बा,
ಜೋಡಿ ಎಷ್ಟಕ್ಕೆ ತಗೊಂಡ್ರಿ ಇದು?
ಜೋಡಿ ಅಲ್ರಿ, ಸಿಂಗಲ್ ತಗೊಂಡನ್ರಿ.
ಎಷ್ಟಕ್ಕೆ ರೀ?
ಇದು 26,000.
24,000 ರೂಪಾಯಿ. 24,000 ರೂಪಾಯಿ.
इमरान बा.
ಕಾರ್ತಿಕ್ ನಂಬರ್ ಹೇಳು.
ಇವನು ಒಂದು ಭಾರಿ ಕಾಡಾಕತ್ತಾನ ನೋಡ್ರಿ. ವಿಡಿಯೋ ಸ್ಟಾಪ್ ಮಾಡಿ ನಂಬರ್ ಕೊಡ್ತೀನಿ.
ನಿನ್ ಮಾಲಿದ್ದು ನಾನು ಹೇಳಿದೆ, ನನ್ನ ಕಿಮ್ಮತ್ತಿದ್ದು ನಾನು ಕೇಳಿದಪ್ಪ. ಇಬ್ಬಣ್ಣ ಸರ್ಕಂತೀವಿ ನೋಡ್ರಿ.
ಎಷ್ಟಲ್ರಿ ಇದು ರೇಟ್?
ನಾಲ್ಕಲ್ಲ. 42 ಹೇಳಿ ನೋಡ್ರಿ.
42 ನಾಲ್ಕಲ್ಲ. ಯಾವ್ದ್ರಿ?
ಮಲೆಬೆನ್ನೂರಿನ ಆಟ ಹೋಗಾರ ಇಲ್ಲೇ ಚೆಕ್ ಮಾಡ್ಕೊಳ್ರಿ. ಆಡಿದ್ರ ತಗೊಂಡ್ ಹೋಗ್ರಿ, ಆಡಿದ್ರ ಬಿಟ್ಟು ಹೋಗ್ರಿ.
ಆಟ ಬೇಕಾ ಚೆಕ್ ಮಾಡ್ಕೊಂಡು ಹೋಗ್ರಿ. ಆಟ ಆಟ
ಇಲ್ಲೇ ಆಡಿದ್ರ ತಗೊಂಡ್ ಹೋಗ್ರಿ. ಆಮೇಲೆ ಕಡೆಗೆ ಹಣ ನಾನು ಅದು ಹೇಳಬಲ್ಲೆ ನಾನು. ಯಾಕಂದ್ರೆ ನಮ್ಮ ಭಾಳ ಮರಿ ಹಂಗ್ ಮಾಡಿದಾವ್ ತಮ್ಮಂದವು. ನಮ್ಮ ಮನ್ಯಾಗ ಕಮ್ಮಿ, ಮಂದಿ ಮನ್ಯಾಗ ಭಾಳ ಹೊಡೆದವ್ ಕಣ ನಮ್ಮ ಮರಿ.
ನಿಮ್ ಲಕ್ಕಿಲ್ಲ ಅಂತ.
ನಮ್ ಲಕ್ಕಿಲ್ಲ, ಅದ ಮಂದಿ ಲಕ್ಕ ಐತಿ. ನಮ್ ಕೈಯಿಂದ ಕೊಟ್ಟಾರಲ್ಲ ಅವ್ರ ಲಕ್ಕ ಐತಿ. ಇಲ್ಲ ನಮ್ ದೇವಣ್ಣನ ಮನ್ಯಾಗ ಬಲ್ಲ ಐತಲ್ಲ, ಅದು ನೋಡೋಗ್ರಿ, ಎರಡ್ ಕಣ ಆಗೈತಿ ಮರಿ.
ನಿಮ್ ಕೈಯಿಂದ ಕೊಟ್ಟಿದ್ದು ಒಟ್ಟು ನಿಮ್ ಕೈಯಿಂದ ಕೊಟ್ಟಿದ್ದು.
ಹ್ಮ್ ಬರ್ರಿ ಹೋಗಿ.
ಆ ತಾಜ್ ಮಹಲ್ ಕಟ್ ಮೇಲೆ ಕೈ ಕಟ್ ಮಾಡ್ಕೊಂಡ್ ಹಂಗೆ ಕೈ ಕಟ್ ಮಾಡ್ಕೋಬೇಕು ನಿಮ್ದು.
ಆಮೇಲೆ ಕಡೆಗೆ ಏನ್ ಮಾಡ್ತೀರಿ, ನಮ್ಮ ಹೋಗ್ಯಾವ. ಹಿಂಗೈತ್ ನೋಡ್ರಿ ಮರಿ ನಮ್ದು.
ಸರಿ, ಮರಿ ಚೆನ್ನಾಗೈತಿ. 42,000 ರೂಪಾಯಿ ಅದ ನಿಮ್ದು.
30ರೊಳಗೆ ಹೇಳ್ಕೊಂಬಣ್ಣ.
ಆಗಲ್ಲ, 35 ಮಟ್ಟ ಬಿಡ ಸುಕ್ರ.
ಏ ಬೇಡದು ಹೋಗೋದು ಮುಗೀತ.
ಏ ಬೇಡ, ಅದೇನ ನೋಡ್ತಾ ಇದ್ದು ಹೋಗಿದಾನೆ.
ಕೈ ಬಿಡು ನೋಡಕ ನೋಡ್ಕೊಳ್ಳೋಣ.
ತಗ ಹಿಡ್ಕ ಚೆಕ್ ಮಾಡ್ಕ್ಯಾ ಮರಿ, ಅಡ್ಡಾಡ್ಸ್ಕ್ಯಾ ಮರಿನ ನೋಡ್ಕ್ಯಾ.
ಮೂಲೆ ನಿಂದ್ರಿಸ್ಕೊಳ್ಳಿ.
ಹೈಟ್ ಕಮ್ಮಿ ಐತಾ, ಲೆಂತ್ನ ಕಮ್ಮಿ ಐತಾ ನೋಡ್ಕ್ಯಾ.
42 ಅನ್ನತ್ತಾರ. ಸಿದ್ದಣ್ಣ ಸೀದಾ 30ಕ್ಕೆ ಕೇಳಾರ.
ಬೋಲ್ ಬಾ.
ಮರಿ ಸಾಲ ಐತಿ ನೋಡ್ರಿ.
बकरा म्हणजे 8,800 पड़ा वो धल्ले लगा फाइनल लगा चला बकरा दो में
ಎರಡಲ್ಲಿ ಒಳಗೆ ಫೈನಲ್ ಮಟ ಆಡಿದಂತ ನೋಡ್ರಿ. ಅವರೇ 38ವರೆಗೆ ತಗೊಂಡಾರ ಅದು. ಮತ್ತೆ ಹೆಂಗೆ ಕೊಡ್ತಾರೆ ಈಗ 30ಕ್ಕೆ? ರಾಮಣ್ಣ ಎಂಟ್ರಿ.
बकरा करा लेता हूँ मैं.
ನಾಲ್ಕಲ್ಲ ಐತಿ, ಐತೆ ಐತಿ ನಾಲ್ಕಲ್ಲಿ ನೋಡಂಗಿಲ್ಲ, ನಾಲ್ಕಲ್ಲಿ ಐತಿ. ಅಲ್ಲಿ ಅಲ್ಲಿ ತೋದ್ರ ಅಲ್ಲಿ ತೋರ್ಸಂಗಿಲ್ಲ ಟಿವಿ ಅದಕ್ಕೆ.
अभी वो बकरा पटापट बोल मामो, बोलो ना 40 को दो बोलो.
2000 ಬೋಲ. ಹೇಳಿದೆ 25 ಕೇಳಿದ್ದೇನೆ.
ಮತ್ತೆ ಆರಾಮಿದ್ರಿ?
40 को दो बोलो.
25 ಕೇಳಿದಣ್ಣ, ನೀನ್ ಯಾಕೆ ತಲೆ ಕೆಡ್ಸಿ ದೇವ.
ಕೊಡೋ ಜಗಣ ಹೇಳಿದ್ರೆ
ए पूछ मा तू कहाँ पूछ रहा है तो हिसाब को तो पूछ मामो.
ಹೆಂಗ್ ನಡಿಬೇಡ ಅಲ್ಲೇ ಅವ್ರನ್ನ.
ಕಿತ್ತೆ ಬನವ್ರಿ
सूट बोल रहा हूँ 40 को दे बोले
ಕ್ಯಾ ನಾಮ್ ತೆರಾ?
40 5
हाँ हाँ, ಅಂಜೂರ್ ಅಜ್ಜು.
ले मोमो ले ला ನೋಡ್ ಮಾಕ चड्डी का खोलता मोटा खोल बस मंजे, मोटा खोल बस मंजे चड्डी में क्या है तो मई है भी हमें भी तू
ಓಕೆ, ये ಅಂಜೂರ್.
ಸಾವ್ಕಾರ್ರೆ
ಯಾವಿಲ್ಲ
40 मंजे मैं
ಒಳ್ಳೆ ಮರಿದು ಒಂದು ವ್ಯಾಪಾರ ಆಯ್ತು ನೋಡ್ರಿ.
ನೀವು ಎಷ್ಟು
ಏ ನಾನ್ ಮಾಲೀಕ್, ನಾನು ಹೇಳ್ತೀನಿ ಪಾಪ ನಿಮಗೆ ಗಿಟ ನೀವು ಕೇಳ್ರಿ ಪಾಪ ಅದೆಲ್ಲ.
ಈಗ ಅವ್ರು ಕೇಳಿದ್ರು ಅದಕ್ ಕೊಡೋದಾದ್ರೆ ಬಡ ಬಡ ಕೊಡ್ರಿ, ಕೊಡಿಸ್ತಾನೆ.
ಏ ಅವ್ರು ಕೇಳಿದ್ರ ಅವ್ರು ಹೇಳೋದಕ್ಕೆ ನಾನೇನ್ ಬೇಜಾರಾಗಿಲ್ಲ ಬಿಡು ಅದಕ್ಕೆಲ್ಲ. ಇದಾವ ವ್ಯಾಪಾರದಾಗೆ. ಏ ಆಗಲ್ಲ ಅಣ್ಣ, 38 ಅಲ್ಲ, ನೀನ್ 39 ಆದ್ರೂ ಕೇಳ್ಬೇಡ ನೀನು, ಮರಿ ಇರ್ಲಿ ಅದು.
ನೋಡ್ರಿ, ಇಂಥ ವ್ಯಾಪಾರ ಒಳಗೆ ಮೆಲ್ ಕದಿಬೋದು, ಹಿಂಗ್ ದುಡ್ಡು ಕದಿಬೋದು ನೋಡ್ರಿ. ಇದು ಒಂದು ಒಳ್ಳೆ ಐಡಿಯಾ ಐತೆ ನೋಡ್ರಿ. ವಿಡಿಯೋ ಮಾಡಿ ಟೈಮ್ ಮೆಲ್ ದುಡ್ಡು ಕದಿಬೋದು.
ಆಸ್ಪತ್ರೆ ಹೋಗಿ ಬರಂಬ ಮಾವ, ಹೋದ್ರ ಮರಿ ಮಾರಾರ ಆಸ್ಪತ್ರೆ ಕರ್ಕೊಳಕ್ಕೆ ಮಾ ನೀನು ಏಟಕಾರ ಹೋಗ್ಲಿ.
ವಿಡಿಯೋ ಗಿಡ ಅದಾವಲ್ಲಪ್ಪ.
ಅದು ಖಾಲಿ ಜೋಬ್ ಐತಿ.
ವಿಡಿಯೋ ಗಿಡ ಏನಿಲ್ಲ ಮಾವ, ಅವ್ರ ಹತ್ರನು ಫೈನಲ್ ಮಟ್ಟ ಆಡೈತಿ. ನನ್ನ ಮನ್ಯಾಗ ನಾನು ತಂದು 1 ರೂಪಾಯಿ ದುಡ್ಕ ನಾನು ಹಿಂಗೈತ್ ನೋಡ್ರಿ.
ಕೊಡಲಿ ದುಡ್ಡ ಯಾವ ಏ ಜಗಳ ನಮಗ್ ಬೈಬಾರ್ದು
ಎಷ್ಟಲ್ಲ ಎಷ್ಟಲ್ಲಣ್ಣ? ನಾಲ್ಕ.
ನಾಲ್ಕಲ್ಲ ಆವಾ ಪೈಸೆ
ಮತ್ತ.
ರಮಣದ ಖಾಲಿ ಇದೆ ಬಾದಾನ್ ಜೋರೆ ಹೊರಾನೆ ವ್ಯಾಪಾರ.
ಏ
अब बोलने का जाना का
ಎಲ್ಲಿ ಅದೇ ಪೈಸೆ ಗಿನ್ಲೆ ಚೋಡ್ರಿ ಬಕ್ರಿ ನಮೇರಿ.
ಏ ಪೈಸೆ ಗಿನ್ನೆಗ ನಮ್ಮ ನವೇ ಮಮ್ಮ ಮೈ ದೇತಾ ನೀವು ಬಕರಾ ತು ಪಕಡೆ ಮಾತ ನಮ್ಮ ಮನೆಯಾಗ ತಗ ತಗ ಹಿಡ್ಕೊಂಡೋಗ.
ಏ ಇವನು ಯಾವ ಊರಲ್ಲೇ ನಿಂದ? ಮೇಲೆ ಬೆನ್ನೂರ ಆದ್ರೆ ಏನ್ ದನ ಪನ ತಿಂತೀರಿಲ್ಲ ನೀವು?
ಏ ದನ ಯಾಕೆ ತಗ ಒಂಟಿನ ತಿಂದಿನಿ.
ಏ ಕೊಡಲಿಲ್ಲ ಆಮೇಲೆ ಕಡೆ ಉಣಿಯವನ್ ಬ್ಯಾಡ ನಿನ್ ರೊಕ್ಕ ಅಲ್ಲಿ ಯೂಟ್ಯೂಬ್ ಮಾಡಕತ್ತಾನೆ ಇಸ್ಕಳ ಉಣಿಯವನ.
ಎಷ್ಟು ರೀ ಸಿದಣ್ಣ? ಎಷ್ಟಂದ್ರಿ ರಮಣ?
ಅಣ್ಣ ಇವನು ಏಟ್ ಹೇಳಿಲೆ ಏಟ್ ಏರ್ರಿ ಕೈ ಕಂಕರ ನಾಚರನ ರೇ ಪೈಸೆ ದಿಬಿ ಗಿನ್ಲೇರ್ ತೂ ಬೇಪಾರ್ ಕೈ
32.
ರಮಣದ ಮಾತು ನೋಡ್ರಿ ಹಿಂದೆ ಹೆಂಗಿದಾವ.
ಏ ಇವನು ಯಾವನಲ್ಲಿ ಇವನ ಇಲ್ಲೇ ಎಲ್ಲಾರು ನಾಲೆ ಮೂಲೆ ಪಾಲೆ ಮೂಲೆ ಅದಾರ ಎರಡು ಚಂಡಿ ಕೊಟ್ಟು ಹೇಳಿದ್ ನಾನು ನಿನ್ನ ಮನೆ ಮೇಲೆ ಒಟ್ಟ ನೀನು ಒಟ್ಟ ಎಣ್ಸಿ ಹೇಳಲ್ಲ ಮಗ
ನೀರಲ್ ತಗ ಎಲ್ಲ ನೀರು ಕುಡ್ದು
ಸ್ವಲ್ಪ ಸರಿ ರೀ, ಸ್ವಲ್ಪ ಸರಿ.
ನೀ ಕೊಡ್ಲೇನು ಬೇಡ. ಯಾವಾಗಾರ ಒಂದ್ಸಲ ಕ್ಯಾಬ್ರಿಗೆ ಹೋಗೋ, ಕ್ಯಾಬ್ರಿಗೆ ಹಿಂಗ್ ದುಡ್ಡು ತುರ್ತಾರಲ್ಲ, ಇದು ದಂಧೆ ಅಷ್ಟೇ ಇದು. ಚಟ ಬಂದ ಹೆಚ್ಚಿಗೆ ಕೊಡ್ತಾನ, ಚಟ ಬರ್ಲಿಲ್ಲ ಕಮ್ಮಿ ಕೊಡ್ತಾನ ಅಷ್ಟೇ ಇದು. ನೀನ್ ರೊಕ್ಕ ಎಣ್ಸ್ಯ
इमरान बा क्या बोलती?
ರಮಣಿಗ ವಾಪಸ್ ಪಾನಿ ಪೀತಾ
नाश्ता करेगी नहीं इमरान बा?
ತುಂಬಾ ಎಷ್ಟಾಯ್ತ್ರಿ ಅದ?
देख बा, इन्हें वहां से दूसरे कौन से आया, इसका वीडियो कर रहे, वीडियो यूट्यूबर यूट्यूबर
ಕುದ್ರಿ ನೀನು ಕೊಡಬಾಡಪ್ಪಾಜಿ, ನೀನ್ ಹೇಳಿದ್ರ ಒಂದು ಇದು
तुम्हारा शिष्या
ತಮಿಳ್ನಾಡು.
तमिलनाडु से ही हूँ। देखो कौन है दुकान
ಏಣ ಆರಾಮ? ಪೂಚ್ ಮೇ ಕೌನ್ ಬೋಲ್ದಾನೆ.
बल्ला पब्लिक है तुम्हारी भी।
ಯಾರ್ಯಾರು ಬರಲ್ಲ ಪೈಸೆ ಅಂತ ಏನಾದ್ರು ರೊಕ್ಕ ಎಣ್ಸಿ ಮಾಡಿ.
ಫೈನಲ್ 40 ಹೇಳಿದೀನಿ ನೋಡ್ರಿ.
ನೋಡ್ಲಾ ನಂಬರ್ ನೋಡು ಕೆಮ್ಮಾಕೆ
ಫೈನಲ್ 40,000 ರೂಪಾಯಿನೂ ವ್ಯಾಪಾರ ಮುಗಿಯಾಯ್ತು ಅದು.
ಫೈನಲ್ 40.
ಕರಕ್ರಿ.
ಏ ಅವನು ಕೆಟ್ಟ ನೋಟ ಇಲ್ಲಿಂದ ಅವನು ದೇಗ್ಲೇಂದ ಉಸ್ಮೇಗ
ಏ 100 ರೂಪಾಯಿ ಕೊಡು. ಇವನು ಯಾವನು ದಿವಸ ವ್ಯವಹಾರ ಮಾಡ್ತಿದ್ದೆ
ನಂಬರ್ ಬೋಲ್ನಾಗ ನಂಬರ್
ದಲಿಂಗ್ ಕೂಡ ಇನ್ಸ್ಟಾಗ್ರಾಮ್ ದಲಿಂಗ್. ಈ ಮರಿ ಏನಾರ ಇಲ್ಲಿ ವ್ಯಾಪಾರ ಆಗಿಲ್ಲ ಅಂದ್ರೆ ಡೈರೆಕ್ಟ್ ಇನ್ಸ್ಟಾಗ್ರಾಮ್ ಹಾಕಿ ಒಂದು ನಂಬರ್ ಹಾಕಿರಿ. ಏನು ಹೆಸರು ನಿಮ್ದು?
ಜಿಲಾನಿ
ಜಿಲಾನಿ ಅಂತ ನೋಡ್ರಿ.
ಎಲ್ಲರಿ?
ಮಲ್ಯಾವಿನ.
ಹ್ಞೂ
ಏ ಜಿಲಾನಿ
ಬೋಲ ಮಮ್ಮ.
ರಮಣ ಮಾತು ಕೇಳ್ರಿ.
ಜಿಲಾನಿ 35,000ದೊಳಗೆ ಜಿಲಾನಿ ಮಾಡು. ಆದ್ರೆ ಆಗ್ಲಿಲ್ಲ ಅಂದ್ರೆ ನಿಂದೇ ನಾಚ್ಕೆಂತೇನಂದ್ರೆ ನೀನ್ ರೋಡ್ನ ನಾಚ್ಕ ಹೆಂಗ್ ಮಾಡ್ತಿ?
ಏ 35,000ದಾಗ ನಾ ಮಾಡಲ್ಲ ತಗ ಹಿಡ್ಕ. ಏ ಬೇಡ, ರೋಡ್ನ ನಾಚಣ ಅದಾವ, ರೂಮ್ನ ನಾಚಣ ಅದಾವ, ಎಲ್ಲ ಅಲ್ಲೇ ಕಲ್ತು ಬಿಟ್ಟು ಬಂದಿದ್ದೀನಿ ನಾನು.
ಹಾ ಅಲ್ಲೇ ಕೊಡ್ತೀಯ ಚಾರ್ಜ್ ಬೇಕು. ಏ ಮಿನ್ನಿ ಕ್ಯಾಮಿಲ್ ಬೋನ್ಯಾ ನೀರ ರೋಡ.
ನಾವು ಕೊಡಲ್ಲ ಮಾವ. ಅಲ್ಲಿ ನಳ್ಯಾಗ ನನಗೆ ಮರಿ ಬಿದ್ದಿಲ್ಲ ಅಂದ್ರೆ ಹಿಡ್ಕಮ್ಮ.
35,000 ಕೊಟ್ಟು ಜಿಲಾನಿ ಮಾಡ್ಕೊಂಡ ಆತಾರೆ.
ಏ ತಡ್ಕಳಲೇ ನೀನ್ ಯಾವನಲ್ಲೇ ನಿನ್ನೇನ ಯಾರು ನಾಲ್ಮಾರ್ ಗಿರ್ಮಾರ್ ಮಾಡಿದಾರ ಆಕಾಶದಿಂದ ಉದುರ್ಸ್ಯಾರ ನಿನ್ನ.
ಏ ತೋ ಅದು ಎಲ್ಲಿನಾರು ಉದುರ್ತೀನಿ ತಗ, ಯಾರ ಆಕಾಶದಿಂದ ಉದ್ರಲ್ಲ.
ತಡ್ಕಳ ಅವನೇವನ ಮತ್ತ ಹಂಗ್ಯಾಂಗ್ ಮಾಡ್ತೀಯ?
ಈಗ ಅದೇ
ವ್ಯವಹಾರ ಮಾಡೋದು ಒಂದ್ ಸ್ವಲ್ಪ ಸಂತಿಗೆ ನೀನ್.
ಹ್ಞೂ ಕೇಳ ಮಾವ, ಕೇಳ.
बे सब जगह आ रहे हो तुम वीडियो में तुम्हें वहाँ पे आया अभी. ಎಷ್ಟಲ್ಲ ಅಣ್ಣ ಇದು? ಮರಿಗುರಿನ ಎಷ್ಟು ರೇಟ್ ಇದು? ಎಷ್ಟೇ? 33. ಯಾವ ರೀ? ಅನ್ಗುಡಿ. ಇದು ಚೆನ್ನಾಗಿದೆ. 33 ರೀ. ಮರಿಗುರಿ ಚೆನ್ನಾಗಿದೆ.
ಲಾಸ್ಟಿಗೆ ಮರಿ ಯಾರಿಗೆ ವ್ಯಾಪಾರ ಆಗಿಲ್ಲ ನೋಡ್ರಿ, ದಾದು ಆಯ್ತು ನೋಡ್ರಿ ಅದು.
ಇಲ್ಲಿ ಹಿಡ್ಕೊಂಬಂದು ಅದಕ್ಕೆ ಏನ್ ಬಿಟ್ಟು ಬಿಡಕ.
ಮರಿ ಗುರಿ ಚೆನ್ನಾಗಿದಾವೆ, ಸೈಜ್ ಗೀಸ್ ಚೆನ್ನಾಗೈತಿ, ಗಡ್ಡಿ ಬಾರಿ ಚೆನ್ನಾಗಿದಾವೆ. ಬೇಗ ಮರಿ ಇಲ್ಲೇ ಬೇಕಾ ಚೆಕ್ ಮಾಡ್ಕೊಂಡು ಒಯ್ರಿ ಅನ್ನತ್ತಾರ ನೋಡ್ರಿ. ವಿಡಿಯೋ ಎಲ್ಲ ಮರಿ ಚೆಕ್ ಮಾಡ್ಕೊಂಡು ಒಯ್ರಿ ಅನ್ನತ್ತಾರ ನೋಡ್ರಿ. ಮರಿ ಕುರಿ ಭಾಳ ಜನ ಹೇಳ್ತಾರ ನೋಡಿ, ಮರಿ ಕುರಿ ಮಾಡ್ರಿ ಅಂತ. ಮರಿ ಕುರಿ ಜಾಸ್ತಿ ಮಾರ್ಕೆಟ್ ಒಳಗೆ ಬರಲ್ಲ, ಒಂದೆರಡು ಬರ್ತಾವು. ಎಷ್ಟು ಚೆನ್ನಾಗಿದೆ?
32.
32,000 ರೂಪಾಯಿ ಮರಿ ಕುರಿ ಭಾಳ ಚೆನ್ನಾಗಿದೆ. ಯಾವ ಊರ್ದ್ರಿ?
ಅಲ್ಸ್ ಮಾಡು.
ಅಳಸ್ಪಾಳಿಂದ. ಇಲ್ಲಿ ಹರಿಹರ ಸೈಡ್ ನೋಡ್ರಿ, ಚೆನ್ನಾಗಿದೆ ಮರಿ ಕುರಿ, ಕೊಂಬು ಚೆನ್ನಾಗಿದೆ. ಏನು ಹೆಸರಣ್ಣ ನಿಮ್ದು?
ಬಸವರಾಜ್ ಅಂತ.
ಬಸವರಾಜ್ ಅಂತ.